ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು 2015ರಲ್ಲಿ ನಡೆದಂಥ SRPC ನಾನ್ HK KSRP ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಮತ್ತು ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ. ಈಗ ಬನ್ನಿ, ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸ್ಕೊಂಡು ಹೋಗೋಣ. ನೋಡಿ, ಪ್ರಶ್ನೆ ಸಂಖ್ಯೆ 1, ಭಾರತದ ಮೊದಲ ಭಾರತೀಯ ಕಮಾಂಡರ್ ಇನ್ ಚೀಫ್ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಜನರಲ್ KM Cariappa ಅಂತ, ಜನರಲ್ KM Cariappa. ಪ್ರಶ್ನೆ ಸಂಖ್ಯೆ 2, ಭಾರತದಲ್ಲಿ ಅತಿ ಎತ್ತರ ಪ್ರದೇಶದಲ್ಲಿ ಮೋಟಾರು ವಾಹನ ಚಲಿಸಬಲ್ಲ ರಸ್ತೆ ಯಾವುದು ಅಂತ ಕೇಳಿದೆ. ಭಾರತದಲ್ಲಿ ಅತಿ ಎತ್ತರ ಪ್ರದೇಶದಲ್ಲಿ ಮೋಟಾರು ವಾಹನ ಚಲಿಸಬಲ್ಲ ರಸ್ತೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಲೆಹ್ ನೋಬ್ರಾ. ಪ್ರಶ್ನೆ ಸಂಖ್ಯೆ 3, ಸ್ವದೈದ್ಯ ಶಾಲಾ ಎಂಬ ಪ್ರಸಿದ್ಧ ಆಯುರ್ವೇದಿಯ ವೈದ್ಯಕೀಯ ಉತ್ಪನ್ನಗಳ ತಯಾರಿಕಾ ಘಟಕ ಇರುವುದು ಎಲ್ಲಿ ಅಂತ ಕೇಳಿದ್ದಾರೆ. ನೋಡಿ, ಸ್ವದೈದ್ಯ ಶಾಲಾ ಎಂಬ ಪ್ರಸಿದ್ಧ ಆಯುರ್ವೇದ ವೈದ್ಯಕೀಯ ಉತ್ಪನ್ನಗಳ ತಯಾರಿಕಾ ಘಟಕ ಇರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option A Nanjangud, option A Nanjangud. ಪ್ರಶ್ನೆ ಸಂಖ್ಯೆ 4, ಬ್ಲೂ ಮೌಂಟೇನ್ಸ್ ಏನನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಬ್ಲೂ ಮೌಂಟೇನ್ಸ್ ಏನನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ನೀಲಗಿರಿ ಪರ್ವತಗಳು. ಏನು? ನೀಲಗಿರಿ ಪರ್ವತಗಳು. ಪ್ರಶ್ನೆ ಸಂಖ್ಯೆ 5, ಹುಮಾಯೂನ್ನ ಗೋರಿ ಇರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಹುಮಾಯೂನ್ನ ಗೋರಿ ಇರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C Delhi, option C Delhi. ಪ್ರಶ್ನೆ ಸಂಖ್ಯೆ 6, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎಲ್ಲಿದೆ ನೋಡಿ. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಖಡಕ್ವಾಸ್ಲಾ. ಏನು? Option B Khadakwasla. ಪ್ರಶ್ನೆ ಸಂಖ್ಯೆ 7, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷರು ಯಾರು ಅಂತ ಕೇಳಿದ್ದಾರೆ. ಪ್ರಥಮ ಮಹಿಳಾ ಅಧ್ಯಕ್ಷರು ನೋಡಿ, ಆಪ್ಷನ್ ಬಿ ಅನಿ ಬೆಸೆಂಟ್ ಇವರು ಪ್ರಥಮ ಮಹಿಳಾ ಅಧ್ಯಕ್ಷರು. ಅದರಲ್ಲಿ ಭಾರತೀಯ ಮಹಿಳೆ ಯಾರು ಅಂತ ಕೇಳಿದರೆ ಸರೋಜಿನಿ ನಾಯ್ಡು. ಏನು? ಸರೋಜಿನಿ ನಾಯ್ಡು ಭಾರತೀಯ ಮಹಿಳೆ ಅಂತ ಕೇಳಿದರೆ. ಅಥವಾ ಮೊದಲು ಏನು ಇಲ್ಲಿ ಪ್ರಶ್ನೆ ಏನು, ಪ್ರಥಮ ಮಹಿಳಾ ಅಧ್ಯಕ್ಷರು ಕೇಳಿದ್ದಾರೆ ಸರ್ ಅನಿ ಬೆಸೆಂಟು. ಭಾರತದ ಪ್ರಥಮ ಮಹಿಳೆ ಅಂದರೆ ಸರೋಜಿನಿ ನಾಯ್ಡು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 8, ಇನ್ಕ್ರೆಡಿಬಲ್ ಇಂಡಿಯಾದ ನೂತನ ರಾಯಭಾರಿ ಯಾರು ಅಂತ ಕೇಳಿದ್ದಾರೆ. ಇನ್ಕ್ರೆಡಿಬಲ್ ಇಂಡಿಯಾದ ನೂತನ ರಾಯಭಾರಿ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಅಮಿತಾಬ್ ಬಚ್ಚನ್. ಏನು? Option A Amitabh Bachchan. ಪ್ರಶ್ನೆ ಸಂಖ್ಯೆ 9, ಸರ್ದಾರ್ ವಲ್ಲಭಾಯಿ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಸರ್ದಾರ್ ವಲ್ಲಭಾಯಿ ಪಟೇಲ್ ರಾಷ್ಟ್ರೀಯ ಅಕಾಡೆಮಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ತೆಲಂಗಾಣ. ಏನು? Option C Telangana. ಪ್ರಶ್ನೆ ಸಂಖ್ಯೆ 10, ರಾಷ್ಟ್ರೀಯ ವಿಜ್ಞಾನ ದಿನ ಎಂದು ಯಾವ ದಿನ ಆಚರಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ರಾಷ್ಟ್ರೀಯ ವಿಜ್ಞಾನ ದಿನದಿಂದ ಯಾವಾಗ ಆಚರಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಫೆಬ್ರವರಿ 28. ಏನು? Option B February 28. ಪ್ರಶ್ನೆ ಸಂಖ್ಯೆ 11, ಎರಡು ರಾಜಧಾನಿಗಳನ್ನು ಹೊಂದಿದ ಭಾರತದ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಎರಡು ರಾಜಧಾನಿಗಳನ್ನು ಹೊಂದಿದ ಭಾರತದ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಜಮ್ಮು ಮತ್ತು ಕಾಶ್ಮೀರ್, ಜಮ್ಮು ಮತ್ತು ಕಾಶ್ಮೀರ್.
ಪ್ರಶ್ನೆ ಸಂಖ್ಯೆ 12, ಹಾರುವ ಸಿಖ್ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಹಾರುವ ಸಿಖ್ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಮಿಲ್ಖಾ ಸಿಂಗ್. ಏನು? Option A Milkha Singh. ಪ್ರಶ್ನೆ ಸಂಖ್ಯೆ 13, ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆ ಮಾಡುವುದು ಯಾವುದು ಅಂತ ಕೇಳಿದ್ದಾರೆ. ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆ ಮಾಡುವುದು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಸೈಲಮ್. ಏನು? ಕ್ಸೈಲಮ್. ಪ್ರಶ್ನೆ ಸಂಖ್ಯೆ 14, ಗೀತ ಗೋವಿಂದದಲ್ಲಿ ಹಾಡುಗಳನ್ನು ರಚಿಸಿದವರು ಯಾರು ಅಂತ ಕೇಳಿದ್ದಾರೆ. ಗೀತ ಗೋವಿಂದದಲ್ಲಿ ಹಾಡುಗಳನ್ನು ರಚಿಸಿದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಜಯದೇವ ಅಂತ ನೋಡಿ. Option B Jayadeva. ಪ್ರಶ್ನೆ ಸಂಖ್ಯೆ 15, ಸಂವಿಧಾನದ ಒಂದನೇ ಭಾಗ ಯಾವ ವಿಷಯದ ಬಗ್ಗೆ ಹೇಳುತ್ತದೆ? ನೋಡಿ, ಒಂದನೇ ಭಾಗ ಯಾವ ವಿಷಯದ ಬಗ್ಗೆ ಹೇಳುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ ರಾಜ್ಯಗಳ ಒಕ್ಕೂಟ, ಭಾರತದ ರಾಜ್ಯಗಳ ಒಕ್ಕೂಟದ ಬಗ್ಗೆ ಹೇಳುತ್ತದೆ. ಪ್ರಶ್ನೆ ಸಂಖ್ಯೆ 16, ಭಾರತದಲ್ಲಿ ಪ್ರತ್ಯೇಕ ಸಂವಿಧಾನ ಹೊಂದಿದ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಪ್ರತ್ಯೇಕ ಸಂವಿಧಾನ ಹೊಂದಿದ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಜಮ್ಮು ಮತ್ತು ಕಾಶ್ಮೀರ ಅಂತ. ಜಮ್ಮು ಮತ್ತು ಕಾಶ್ಮೀರ. ಪ್ರಶ್ನೆ ಸಂಖ್ಯೆ 17, ಈ ಕೆಳಗಿನವರಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿ ಯಾವುದು ಅಂತ ಕೇಳಿದ್ದಾರೆ. ಪಶ್ಚಿಮಕ್ಕೆ ಹರಿಯುವ ನದಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ನರ್ಮದಾ. ಏನೇ? Option C Narmada. ಪ್ರಶ್ನೆ ಸಂಖ್ಯೆ 18, ಹವಾಮಹಲ್ ಅರಮನೆ ಎಲ್ಲಿದೆ ಅಂತ ಕೇಳಿದ್ದಾರೆ. ಹವಾಮಹಲ್ ಅರಮನೆ ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C Jaipur. Option C Jaipur. ಪ್ರಶ್ನೆ ಸಂಖ್ಯೆ 19, ಸಮುದ್ರದ ಸಮಾನ ಆಳದ ಬಿಂದುಗಳ ಮೂಲಕ ಸಾಗುವ ಕಾಲ್ಪನಿಕ ರೇಖೆಗಳಿಗೆ ಏನೆನ್ನುತ್ತಾರೆ ಅಂತ ಕೇಳಿದ್ದಾರೆ. ಸಮುದ್ರದ ಸಮಾನ ಆಳದ ಬಿಂದುಗಳ ಮೂಲಕ ಸಾಗುವ ಕಾಲ್ಪನಿಕ ರೇಖೆಗಳಿಗೆ ಏನೆನ್ನುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C isobaths. Option C isobaths. ಪ್ರಶ್ನೆ ಸಂಖ್ಯೆ 20, ಕುರಿಗಳು ಸಾರ್ ಕುರಿಗಳು ಕವನವನ್ನು ಬರೆದ ಕವಿ ಯಾರು ಅಂತ ಕೇಳಿದ್ದಾರೆ. ಬರೆದ ಕವಿ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ KS Nisar Ahmed. ಪ್ರಶ್ನೆ ಸಂಖ್ಯೆ 21, ಕರ್ನಾಟಕದ ಈಗಿನ ಗೃಹ ಮಂತ್ರಿಗಳು ಯಾರು ಅಂತ ಕೇಳಿದ್ದಾರೆ. ಪ್ರಸ್ತುತ ಅಂತ ಆಗಿನಂದು ಇದು 2015ರಲ್ಲಿ ಆಗಿರುವಂಥ ಕ್ವಶನ್ನು. Option B G Parameshwar. ಈ ಪ್ರಸ್ತುತ ಯಾರಿದ್ದಾರೆ ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 22, ನಿನಾಸಂ ಎಲ್ಲಿದೆ ಅಂತ ಕೇಳಿದ್ದಾರೆ. ನಿನಾಸಂ ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಹೆಗ್ಗೋಡು. ಏನು? Option A Heggodu. ಪ್ರಶ್ನೆ ಸಂಖ್ಯೆ 23, ಮಹಾವೀರ ಜೈನ ಧರ್ಮದ ಎಷ್ಟನೇ ತೀರ್ಥಂಕರ ಅಂತ ಕೇಳಿದ್ದಾರೆ. ಎಷ್ಟನೇ ತೀರ್ಥಂಕರ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 24ನೇ ತೀರ್ಥಂಕರ. ಪ್ರಶ್ನೆ ಸಂಖ್ಯೆ 24, ಈ ಕೆಳಗಿನದು ಯಾವುದು ಇಂಗಾಲದ ಬಹುರೂಪವಲ್ಲ ಅಂತ ಕೇಳಿದ್ದಾರೆ. ಇಂಗಾಲದ ಬಹುರೂಪ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸತು. ಏನು? Option D ಸತು. ಪ್ರಶ್ನೆ ಸಂಖ್ಯೆ 25, ಒತ್ತಡವನ್ನು ಯಾವ ಮಾನದಲ್ಲಿ ಅಳೆಯುತ್ತಾರೆ ಅಂತ ಕೇಳಿದ್ದಾರೆ. ಒತ್ತಡವನ್ನು ಯಾವ ಮಾನದಲ್ಲಿ ಅಳೆಯುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಪ್ಯಾಸ್ಕಲ್. ನೋಡಿ, ಆಪ್ಷನ್ ಎ ಪ್ಯಾಸ್ಕಲ್. ಪ್ರಶ್ನೆ ಸಂಖ್ಯೆ 26, ಜಾತ್ಯತೀತ ಮತ್ತು ಸಮಾಜವಾದಿ ಪದಗಳನ್ನು ಸೇರಿಸಿದ ತಿದ್ದುಪಡಿ ಯಾವುದು ಅಂತ ಕೇಳಿದ್ದಾರೆ. ಜಾತ್ಯತೀತ ಮತ್ತು ಸಮಾಜವಾದಿ ಪದಗಳನ್ನು ಸೇರಿಸಿದ ತಿದ್ದುಪಡಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 42ನೇ ತಿದ್ದುಪಡಿ.
ಪ್ರಶ್ನೆ ಸಂಖ್ಯೆ 27, ವಾಯ್ಸ್ ಆಫ್ ಇಂಡಿಯಾ ಪತ್ರಿಕೆ ಸ್ಥಾಪಕರು ಯಾರು? ವಾಯ್ಸ್ ಆಫ್ ಇಂಡಿಯಾ ಪತ್ರಿಕೆ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ದಾದಾಬಾಯಿ ನವರೋಜಿ. ಏನು? Option D Dadabhai Naoroji. ಪ್ರಶ್ನೆ ಸಂಖ್ಯೆ 28, ವಿಶ್ವ ಹವಾಮಾನ ದಿನಾಚರಣೆ ಯಾವ ತಾರೀಕಿನಂದು ಆಚರಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮಾರ್ಚ್ 21. ನೋಡಿ, ಮಾರ್ಚ್ 21. ಮಾರ್ಚ್ 22 ವಾಟರ್ ಡೇ, ವಿಶ್ವ ಜಲ ದಿನ ಅಂತ. ಪ್ರಶ್ನೆ ಸಂಖ್ಯೆ 29, ಶರೀರದಲ್ಲಿ ತಯಾರಾಗುವ ಜೀವಸತ್ವ ಯಾವುದು ಅಂತ ಕೇಳಿದ್ದಾರೆ. ಶರೀರದಲ್ಲಿ ತಯಾರಾಗುವ ಜೀವಸತ್ವ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕೆ. ನೋಡಿ, ಆಪ್ಷನ್ ಬಿ ಕೆ ಅಂತ ಉತ್ತರ, ಅಂದರೆ ವಿಟಮಿನ್ ಕೆ. ಪ್ರಶ್ನೆ ಸಂಖ್ಯೆ 30, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ಯಾರು ಪ್ರಾರಂಭಿಸಿದರು ಅಂತ ಕೇಳಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ಯಾರು ಪ್ರಾರಂಭಿಸಿದರು ಅಂತ. ಸರಿಯಾದ ಉತ್ತರ ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು. ಏನು? Option C Jawaharlal Nehru. ಪ್ರಶ್ನೆ ಸಂಖ್ಯೆ 31, ಪ್ರೇಮ ಕವಿ ಎಂದು ಕನ್ನಡದಲ್ಲಿ ಯಾರನ್ನು ಕರೆಯಲಾಗುತ್ತದೆ? ಪ್ರೇಮ ಕವಿ ಎಂದು ಯಾರನ್ನು ಕರೀತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option B K S Narasimhaswamy. K S Narasimhaswamy. ಪ್ರಶ್ನೆ ಸಂಖ್ಯೆ 32, ಗಾಂಧೀಜಿ ಅವರ ಮೇಲೆ ಪ್ರಭಾವ ಬೀರಿದ ಗ್ರಂಥ ಯಾವುದು ಅಂತ ಕೇಳಿದ್ದಾರೆ. ಗಾಂಧೀಜಿ ಮೇಲೆ ಪ್ರಭಾವ ಬೀರಿದ್ದು. ಸರಿಯಾದ ಉತ್ತರ option B unto the last ಅಂತ, ಅನ್ ಟು the last. ಪ್ರಶ್ನೆ ಸಂಖ್ಯೆ 33, ರಾಣಿಬೆನ್ನೂರಿನಲ್ಲಿ ಯಾವ ವನ್ಯಧಾಮ ಇದೆ ಅಂತ ಕೇಳಿದ್ದಾರೆ. ರಾಣಿಬೆನ್ನೂರಿನಲ್ಲಿ ಯಾವ ವನ್ಯಧಾಮ? ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣಮೃಗ ವನ್ಯಧಾಮ ಅಂತ, ಕೃಷ್ಣಮೃಗ ವನ್ಯಧಾಮ. ಪ್ರಶ್ನೆ ಸಂಖ್ಯೆ 34, ಮನ್ಸಬ್ದಾರಿ ಪದ್ಧತಿಯನ್ನು ಯಾವ ಮೊಘಲ್ ದೊರೆ ಜಾರಿಗೆ ತಂದನು? ಮನ್ಸಬ್ದಾರಿ ಪದ್ಧತಿಯನ್ನು ಯಾವ ಮೊಘಲ್ ದೊರೆ ಜಾರಿಗೆ ತಂದನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ಬರ್ ಅಂತ. ಏನು? Option C Akbar. ಪ್ರಶ್ನೆ ಸಂಖ್ಯೆ 35, ಲಂಡನ್ ನಗರ ಯಾವ ನದಿಯ ದಡದ ಮೇಲಿದೆ? ಲಂಡನ್ ನಗರ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಬಿ ಥೇಮ್ಸ್. ನೋಡಿ, ಥೇಮ್ಸ್ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 36, ಹಿಮೋಫಿಲಿಯಾ ಎಂಬ ವಂಶವಾಹಿ ರೋಗವು ಈ ಕೆಳಗಿನದಕ್ಕೆ ಎಡೆ ಮಾಡಿಕೊಡ್ತದೆ. ಹಿಮೋಫಿಲಿಯಾ ಎಂಬ ವಂಶವಾಹಿ ರೋಗವು ಕೆಳಗಿನದಕ್ಕೆ ಎಡೆ ಮಾಡಿಕೊಡುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ರಕ್ತ ಹೆಪ್ಪುಗಟ್ಟದಿರುವಿಕೆ, ರಕ್ತ ಹೆಪ್ಪುಗಟ್ಟದಿರುವಿಕೆ. ಪ್ರಶ್ನೆ ಸಂಖ್ಯೆ 37, ಜೇನುತುಪ್ಪದಲ್ಲಿರುವ ಪ್ರಮುಖ ಅಂಶ ಯಾವುದು ಅಂತ ಕೇಳಿದ್ದಾರೆ. ಜೇನುತುಪ್ಪದಲ್ಲಿರುವ ಪ್ರಮುಖ ಅಂಶ. ಸರಿಯಾದ ಉತ್ತರ ಆಪ್ಷನ್ ಡಿ ಫ್ರಕ್ಟೋಸ್. ಏನು? Option D fructose. ಪ್ರಶ್ನೆ ಸಂಖ್ಯೆ 39, ಅಥ್ಲೆಟಿಕ್ ಫುಟ್ ಎಂಬ ಕಾಯಿಲೆ ಈ ಕೆಳಕಂಡ ಯಾವುದರಿಂದ ಬರುತ್ತದೆ ಅಂತ ಕೇಳಿದ್ದಾರೆ. ಅಥ್ಲೆಟಿಕ್ ಫುಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಫಂಗಸ್ಗಳು ಅಥವಾ ಶಿಲೀಂಧ್ರಗಳು ಅಂತ, ಫಂಗಸ್ ಅಥವಾ ಶಿಲೀಂಧ್ರಗಳು ಅಂತ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 39, ಆಮ್ಲ ಮಳೆಯು ಪರಿಸರ ಮಾಲಿನ್ಯದಿಂದ ಆಗುತ್ತಿದ್ದು ಇದಕ್ಕೆ ಕಾರಣ. ಪರಿಸರದಿಂದ ಆಗುತ್ತಿದ್ದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ನೈಟ್ರಸ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್, ನೈಟ್ರಸ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಅಂತ. ಪ್ರಶ್ನೆ ಸಂಖ್ಯೆ 40, ಕ್ವಿಟ್ ಇಂಡಿಯಾ ಚಳವಳಿಯನ್ನು ಯಾವುದಕ್ಕೆ ಪ್ರತಿಯಾಗಿ ಆಯೋಜಿಸಲಾಯಿತು ಅಂತ ಕೇಳಿದ್ದಾರೆ. ಯಾವುದಕ್ಕೆ ಪ್ರತಿಯಾಗಿ ಆಯೋಜಿಸಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ರಿಪ್ಸ್ ಆಯೋಗ ಸಲಹೆಗಳು, ಕ್ರಿಪ್ಸ್ ಸಲಹೆಗಳು. ಪ್ರಶ್ನೆ ಸಂಖ್ಯೆ 41, ಅಭಿನವ ಭಾರತ ಎಂಬ ಗುಪ್ತ ಕ್ರಾಂತಿಕಾರಿಗಳ ಸಂಘವನ್ನು ಆಯೋಜನೆ ಮಾಡಿದವರು. ಅಭಿನವ ಭಾರತವನ್ನು ಗುಪ್ತ ಕ್ರಾಂತಿಕಾರಿ ಸಂಘವನ್ನು ಆಯೋಜನೆ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ವಿ.ಡಿ. ಸಾವರ್ಕರ್. ನೋಡಿ, ವಿ.ಡಿ. ಸಾವರ್ಕರ್.
ಪ್ರಶ್ನೆ ಸಂಖ್ಯೆ 42, the Indian national army ಯಾವ ದೇಶದಲ್ಲಿ 1940ರಲ್ಲಿ ರೂಪುಗೊಂಡಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C Singapore. Option C Singapore. ಪ್ರಶ್ನೆ ಸಂಖ್ಯೆ 43, ಬ್ರಿಟಿಷರು ಭಾರತದಲ್ಲಿ ಕಟ್ಟಿದ ಕೋಟೆಗಳಲ್ಲಿ ಈ ಕೆಳಕಂಡವುಗಳಲ್ಲಿ ಯಾವುದು ಮೊದಲು ಕಟ್ಟಿದ್ದು ಅಂತ ಕೇಳಿದ್ದಾರೆ. ಮೊದಲು ಕಟ್ಟಿದ್ದು. ಸರಿಯಾದ ಉತ್ತರ option B Fort Saint George. Fort Saint George. ಪ್ರಶ್ನೆ ಸಂಖ್ಯೆ 44, ಆಲ್ಮಟ್ಟಿ ಅಣೆಕಟ್ಟು ಯಾವ ನದಿಗೆ ಕಟ್ಟಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C Krishna. Option C Krishna. ಪ್ರಶ್ನೆ ಸಂಖ್ಯೆ 45, ಮಾನವ ದೇಹದಲ್ಲಿ ಆಮ್ಲಜನಕದ ಪೂರೈಕೆ ಈ ಕೆಳಕಂಡ ಅಂಗಗಳಲ್ಲಿ ಕ್ರಮವಾಗಿ ಹೇಗೆ ಆಗುತ್ತದೆ ಅಂತ ಕೇಳಿದ್ದಾರೆ. ನೋಡಿ, ಒಂದನೇದು ರಕ್ತ, ಎರಡನೇದು ಪುಪ್ಪಸು, ಮೂರನೇದು ಅಂಗಾಂಶಗಳು. ಯಾವ ಸರಿ ಅಂತ ಯಾವುದು ಕ್ರಮವಾಗಿ ಅಂತ ಕೇಳಿದ್ದಾರೆ ಅವರು. ಸರಿಯಾದ ಉತ್ತರ ಆಪ್ಷನ್ ಸಿ 2 1 3. ನೋಡಿ, 2 ಅಂದರೆ ಪಪ್ಪಸು, ಆಮೇಲೆ ರಕ್ತ, ಆಮೇಲೆ ಅಂಗಾಂಶಗಳು. ಪ್ರಶ್ನೆ ಸಂಖ್ಯೆ 46, ಈ ಕೆಳಗಿನವರಲ್ಲಿ ಯಾರು ಸಿತಾರ್ ವಾದಕರಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಉಸ್ತಾದ್ ಅಲ್ಲಾವುದ್ದೀನ್ ಖಾನ್. ಉಸ್ತಾದ್ ಅಲ್ಲಾವುದ್ದೀನ್ ಖಾನ್ ಅಂತ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 47, ಪಾಪೆಟಿ ಇದು ಯಾರ ಹಬ್ಬ ಅಂತ ಕೇಳಿದ್ದಾರೆ. ಪಾಪೆಟಿ ಇದು ಯಾರ ಹಬ್ಬ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಪಾರ್ಸಿಗಳು ಅಂತ, ಪಾರ್ಸಿಗಳ ಹಬ್ಬ ಅದು. ಪ್ರಶ್ನೆ ಸಂಖ್ಯೆ 48, ಹೊಂದಿಸಿ ಬರೀರಿ ಅಂತ ಕೇಳಿದ್ದಾರೆ. ನೋಡಿ, ಒಂದು ಕಡೆ ಜಾನಪದ ನೃತ್ಯ ಅಥವಾ ನಾಟಕ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ರಾಜ್ಯ ಕೊಟ್ಟಿದ್ದಾರೆ. ಯಕ್ಷಗಾನ ಯಾವುದಕ್ಕೆ ಸಂಬಂಧಿಸಿದೆ, ತಮಾಷೆ ಯಾವುದಕ್ಕೆ, ನೌಟಂಗಿ ಯಾವುದು, ಬಾವಿ ಯಾವುದು? ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ. ನೋಡಿ ಹೇಳ್ತೀನಿ, A4 Yakshagana ಬಂದ್ಬಿಟ್ಟು ಕರ್ನಾಟಕ, ಬಿ ಬಂದ್ಬಿಟ್ಟು 3 ಅಂದರೆ ತಮಾಷಾ ಬಂದ್ಬಿಟ್ಟು ಮಹಾರಾಷ್ಟ್ರ, ಸಿ ನೌಟಂಗಿ ಬಂದು ಸಿ ನೋಡಿ ನೌಟಂಗಿ ಬಂದ್ಬಿಟ್ಟು ಉತ್ತರ ಪ್ರದೇಶ, ಡಿ ಬಂದ್ಬಿಟ್ಟು 2 ನೋಡಿ ಬಾವಿ ಬಂದ್ಬಿಟ್ಟು ಗುಜರಾತ್ ಅಂತ ಸರಿಯಾದ ಉತ್ತರ. ಆಪ್ಷನ್ ಬಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 49, ಭಾರತದಲ್ಲಿ ಬೀಬಿ ಕಾ ಮಕ್ಬರ ಎಲ್ಲಿ ಸ್ಥಿತವಾಗಿದೆ ಅಂತ ಕೇಳಿದ್ದಾರೆ. ಬೀಬಿ ಕಾ ಮಕ್ಬರ ಎಲ್ಲಿ ಸ್ಥಿತವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C Aurangabad. Option C Aurangabad. ಪ್ರಶ್ನೆ ಸಂಖ್ಯೆ 50, ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಮುಖ್ಯಸ್ಥನಾದ ಪ್ರಥಮ ಭಾರತೀಯ ಯಾರು ಅಂತ ಕೇಳಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಮುಖ್ಯಸ್ಥನಾದ ಪ್ರಥಮ ಭಾರತೀಯ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಜಗಮೋಹನ್ ದಾಲ್ಮಿಯಾ. ಏನು? ಜಗಮೋಹನ್ ದಾಲ್ಮಿಯಾ ಸರಿಯಾದ ಉತ್ತರ. ಇವತ್ತಿಗೆ ಇಷ್ಟು ಸಾಕು, ನಾಳೆ 51ನೇ ಕ್ವಶನ್ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನಾದರೂ ಡೌಟ್ಸು ಮತ್ತು ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಕಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಮತ್ತು ಯಾರಾದರೂ ನಿಮ್ಮ ಫ್ರೆಂಡ್ಸಲ್ಲಿ KSET NET ಓದ್ತಿದ್ರೆ ಅವರು ಕೂಡ ನಮ್ಮ ಚಾನಲ್ನ ಶೇರ್ ಮಾಡ್ಬೋದು. ಅದಕ್ಕೆ ಬೇಕಾದಂಥ ಮಾಹಿತಿ ನಾವು ಹಾಕ್ತಾ ಇರ್ತೀವಿ. ಹಾಗೆ ನೀವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಒತ್ತಿ. ಇಷ್ಟೊತ್ತು ಕೇಳಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.